Hello hi friends, welcome back to my channel. ಇವತ್ತು ನಾನು ಸ್ವಲ್ಪ ನನ್ನ ಗಾರ್ಡನಿಂಗ್ ಬಗ್ಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ನಾನು ಈಗ ನನ್ನ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲಸಂದೆ ಕಾಳನ್ನು ಹಾಕಿದ್ದು. ನನ್ನ ವಿಡಿಯೋ ನೋಡಿದವ್ರಿಗೆ ಗೊತ್ತಾಗುತ್ತೆ. ನಾನು ಮಿನಿಮಮ್ ಇದನ್ನು ಹಾಕಿ 2 ಮಂತ್ ಆಗಿದೆ. ಎಷ್ಟು ಚೆನ್ನಾಗಿ ಇವಾಗ ಎಲ್ಲ ಕಾಯೆಲ್ಲ ಬಿಟ್ಟಿದೆ. ಒನ್ ಡೇ ನಾನು ಸಾಂಬಾರು ಕೂಡ ಮಾಡಿದ್ದೆ. ಅದ್ರ ಬಗ್ಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ನಾನು ವಿಡಿಯೋನ ಮಾಡಿದ್ದೀನಿ. ನೋಡಿ, ನಾನು ಇದಕ್ಕೆ ಯಾವುದೇ ಥರನಾದ ಗೊಬ್ಬರ ಏನೂ ಕೂಡ ಬಳಸಿಲ್ಲ. ಮನೆಯಲ್ಲೇ ನಾನು ಸಿಗುವಂತಹ ತರಕಾರಿ ವೇಸ್ಟೇಜ್ಗಳನ್ನ ಹಾಕಿ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಒಂದೊಂದು ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ. ಒಂದು ಕಾಳಲ್ಲೂ ಕೂಡ ಒಂದು ಹುಳನೂ ಕೂಡ ಆಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಸಾವಯವವಾಗಿ ನಿಮ್ಮ ಮನೆಯಲ್ಲೂ ಕೂಡ ಜಾಗ ಇದ್ದರೆ ನೀವು ಈ ಥರ ಹಾಕ್ಕೊಂಡು ನೀವು ಯೂಸ್ ಮಾಡ್ಬೋದು. ತುಂಬ ಇದು ಹೆಲ್ತ್ಗೂ ಕೂಡ ನಮಗೆ ಈಗಿನ ಜನ್ರೇಷನ್ಗೆ ನಾವು ಈ ಥರ ಮಾಡಿಕೊಂಡು ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಅಂತಲೇ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ಅದೇ ಥರ ನಾನು ಈಗ ರೀಸೆಂಟಾಗಿ ಒಂದು ವೀಕ್ ಆಯಿತು ಈ ಥರ ಬದನೆ ಗಿಡಗಳನ್ನ ತಂದು ಒಂದು 6 ಹಾಕಿದ್ದೀನಿ. ಅದು ಕೂಡ ಈ ಥರ ಎರಡೆಲೆ ಇತ್ತು ಸ್ಟಾರ್ಟಿಂಗು. ಈ ಒಂದು ವೀಕಿಗೆ ಈಗ ಇನ್ನೂ ಎರಡೆಲೆ ಜಾಸ್ತಿ ಆಗಿದೆ. ಅದು ಭೂಮಿ ಎಲ್ಲ ಗಟ್ಟಿ ಆಗಿಬಿಟ್ಟಿತ್ತು. ಈ ಥರ ಇದ್ದರೆ ಅದು ನೀರೆಲ್ಲ ಹೀರ್ಕೊಳ್ಳೋದಕ್ಕೆ ಸ್ವಲ್ಪ, ಮತ್ತು ಗೊಬ್ಬರ ಎಲ್ಲ ಹಾಕಿರ್ತೀವಲ್ವ ಮನೆಯದು, ಅದೆಲ್ಲ ಸ್ವಲ್ಪ ಬೆರಿಬೇಕು ಅಂದರೆ ನಾವು ವೀಕ್ಲಿ ಒನ್ ಟೈಮ್ ಈ ಥರ ಗಿಡಗಳನ್ನ ಈ ಥರ ಸುತ್ತ ಬಿಡಿಸ್ತಾ ಇರಬೇಕು. ಈ ಥರ ಮಾಡೋದ್ರಿಂದ ಗಿಡಗಳಿಗೆ ಸ್ವಲ್ಪ ಸಡಿಲತೆ ಅನ್ನೋದು ಬಂದು ನಾವು ಏನು ಗೊಬ್ಬರಗಳನ್ನ ಮೇಲಿಂದ ಕೊಡ್ತೀವಿ ಅದೆಲ್ಲ ನೀಟಾಗಿ ಅಬ್ಸರ್ಪ್ಷನ್ ಆಗುತ್ತೆ ಮಣ್ಣಲ್ಲಿ, ಮತ್ತು ಎರೆಹುಳುಗಳು ಕೂಡ ನೀಟಾಗಿ ಬೆಳವಣಿಗೆನ ಆಗ್ತವೆ. ಹಂಗಾಗಿ ನೀವು ಕೂಡ ವೀಕ್ಲಿ ಗಾರ್ಡನಿಂಗ್ ಅವಾಗವಾಗ ಕ್ಲೀನ್ ಮಾಡಿ ಈ ಥರ ಅವಾಗವಾಗಲ ನಾವು ಗಿಡಗಳ ಸುತ್ತ ಬಿಡಿಸ್ಬೇಕಾಗುತ್ತೆ. ಈ ಥರ ನೋಡಿ, ಒಂದು ಕಡ್ಡಿ ಇಲ್ಲ ಅಂದರೆ ನಿಮ್ದು ಯಾವುದಾದ್ರೂ ಒಂದು ಕಬ್ಬಿಣದ ಒಂದು ಯಾವುದಾದ್ರು ಸಲಾಕೆಗಳಿದ್ದರೆ ಈ ಥರ ಮಾಡಿ ಸಡಿಲತೆ ಮಾಡಿ ನೋಡಿ, ಈ ಥರ ನೀಟಾಗಿ ಸುತ್ತ ಗಿಡಗಳ ಸುತ್ತ ಬೇರೆ ಹತ್ರ ಹೋಗ್ಬಾರ್ದು, ಅದು ಕಾಂಡ ಇರುತ್ತಲ್ಲ ಅದಕ್ಕೆ ಏಟಾಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಕಾಂಡನ ಒಂದೆರಡು ಸೆಂಟಿಮೀಟ್ರ್ ಬಿಟ್ಟು ಸುತ್ತ ನಾವು ಬಿಡಿಸ್ಕೋಬೇಕಾಗುತ್ತೆ. ಕಾಂಡದ ಹತ್ರ ನಾವು ಬಿಡಿಸ್ಬಾರ್ದು. ನೋಡಿ, ಈ ಥರ ನೀಟಾಗಿ ಸುತ್ತ ಎಲ್ಲ ಗಿಡಗಳನ್ನು ಈ ಥರ ನಾವು ಅವಾಗವಾಗ, ಈ ಗಿಡ ಅಂತಲ್ಲ, ನಾವು ಯಾವ ಗಾರ್ಡನಿಂಗಲ್ಲಿ ನಾವು ಯಾವ ಗಿಡಗಳನ್ನ ಹಾಕಿದ್ರೂ ಕೂಡ ನಾವು ಈ ಥರ ಮಾಡಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳಿಗೆ ಪೌಷ್ಟಿಕಾಂಶ ಬೇಗ ಹೀರ್ಕೊಳ್ತವೆ ಅಂತ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇದು ನನ್ನ ಮನೆಯಲ್ಲೇ ವೇಸ್ಟೇಜು ಸುತ್ತ ಗಿಡ ಮರಗಳದ್ದು ಎಲೆ ಎಲ್ಲ ಇರುತ್ತಲ್ಲ, ಅದೆಲ್ಲ ನಾನು ಸುಟ್ಟು ಈ ಥರ ಬೂದಿ ಮಾಡ್ಕೊಂಡಿದ್ದೀನಿ. ಬೂದಿ ಆದ ನಂತರ ಇದನ್ನ ತೆಗೆದು ಗಿಡಗಳಿಗೆ ಹಾಕಿದ್ದೀನಿ. ನೀವು ಸುಟ್ಟು ಬೇಕಾದರೂ ಹಾಕ್ಬೋದು, ಇಲ್ಲ ಅಂದರೆ ಎಲ್ಲ ಗಿಡಗಳು ನಿಮ್ಮ ಮನೆ ಹತ್ರ ಯಾವುದು ವೇಸ್ಟು ಗಿಡಗಳೆಲ್ಲ ಇರುತ್ತೆ ಅದ್ರ ಎಲೆಗಳೆಲ್ಲ ತೊಡೆದು ಒಂದು ಕಡೆ ಹಾಕ್ಬಿಡಿ. ಅದೆಲ್ಲ ಬೇಕಾದ್ರೆ ಕೊಳೆತ ಮೇಲೆ ಗೊಬ್ಬರದ ಥರ ಆಗುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ಆ ಥರ ಬೇಡ ಅಂದರೆ ನೀವು ಅದೆಲ್ಲ ಚೆನ್ನಾಗಿ ಒಣಗಿಸ್ಬಿಟ್ಟು ಬಿಸಿಲಲ್ಲಿ ಬೆಂಕಿ ಹಚ್ಬಿಡಿ, ಅದೆಲ್ಲ ಬೂದಿ ಆಗುತ್ತಲ್ಲ, ಅದನ್ನು ತಂದು ಗಿಡಗಳಿಗೆ ಈ ಥರ ಯೂಸ್ ಮಾಡ್ಕೋಬೋದು.
ಈ ಥರ ನಾವು ಮಾಡೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತವೆ. ನೋಡಿ ಎಷ್ಟು ಚೆನ್ನಾಗಿ ಈ ಥರ ಗಿಡಗಳ ಈ ಥರ ಮಾಡಿದ್ದೀನಿ ನಾನು. ನೆಕ್ಸ್ಟು ಹೇಗಾಗುತ್ತೆ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. Thank you for watching. Love you all. Take care. Bye bye.